ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪರಿಶಿಷ್ಟ ಜಾತಿಯವರಿಗೆ ಒಳ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ಸೆಪ್ಟೆಂಬರ್ ಒಂಬತ್ತರಂದು ಬೆಳಗ್ಗೆ ಹನ್ನೊಂದಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿರವರು ತಿಳಿಸಿದರು. ನಗರದ ಜಲದರ್ಶಿನಿ ಅತಿಥಿಗೃಹದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮೆರವಣಿಗೆ ತೆರಳಿ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಜೊತೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ತೆರಳಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಒತ್ತಾಯಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು Republican Party of India R P I B Karnataka ಕರ್ನಾಟಕಾದ್ಯಂತ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದೇ ತಿಂಗಳು ಒಂಬತ್ತನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ರವಾನಿಸುವಂಥ ಕೆಲಸಗಳನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮಾಡ್ತಾ ಇದ್ದೇವೆ. ಒಂಬತ್ತನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ಮತ್ತು ತಮಟೆ ಚಳವಳಿ ಕಾರ್ಯಕ್ರಮವನ್ನು ಅತ್ಯಂತ ದೊಡ್ಡ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಮಾಡೋಕ್ಕೆ ಆಯೋಜಿಸಿದ್ದೇವೆ. ಬೆಂಗಳೂರಿನಲ್ಲಿ ಇದೇ ಒಂಬತ್ತನೇ ತಾರೀಕು ಏಕಕಾಲದಲ್ಲಿ ಫ್ರೀಡಂ ಪಾರ್ಕಿಂದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿ ಕಾರ್ಯಕ್ರಮ ಕೂಡ ಇದೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ ಮೀಸಲಾತಿ ಏನಿದೆ, ಆ ಮೀಸಲಾತಿ ಮೀಸಲ ಪರಿಶಿಷ್ಟರ ಮೀಸಲಾತಿನಲ್ಲಿ ವರ್ಗೀಕರಣ ಮಾಡಬೇಕು ಅಂತ ಆಗ್ರಹವನ್ನು ಮಾಡಿ ಈ ಹೋರಾಟ ನಡೀತಾ ಇದೆ. ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇದೇ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟಿನ ಏಳು ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಬದ್ಧ ಹಕ್ಕಿದೆ, ಸಂವಿಧಾನದ ಬಕ್ಕ ಬದ್ಧವಾಗಿ ಅವರು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿ ಒಂದು ತಿಂಗಳು ನಾಲ್ಕು ದಿನ ಆದರೂ ಕೂಡ ರಾಜ್ಯ ಸರ್ಕಾರ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನು ಮತ್ತು ದಿವ್ಯ ಮೌನವನ್ನು ತಾಳಿದೆ. ಈ ರೀತಿಯ ಮೌನ ಸರಿಯಲ್ಲ. ಇದರಿಂದ ಈಗಾಗಲೇ ನಾವು ಮೂರು ದಶಕಗಳಿಂದ ಸಮುದಾಯದ ಅನೇಕ ಸಂಘಟನೆಗಳು ಮೀಸಲಾತಿ ವರ್ಗೀಕರಣ ಆಗಬೇಕು, ಪರಿಶಿಷ್ಟ ಮೀಸಲಾತಿ ಅಂತ ಹೇಳಿ ಭಾರಿ ಹೋರಾಟಗಳನ್ನು ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನರಿಗೆ ಲಾಠಿ ಚಾರ್ಜ್ ಆಗಿದ್ದಾವೆ, ಕೇಸ್ಗಳಾಗಿದ್ದಾವೆ, ಅನೇಕ ಜನರು ಸಾವಿಗೀಡಾಗಿದ್ದಾರೆ. ಹೋರಾಟಗಾರರು ತಮ್ಮ ಜೀವ ಜೀವನವನ್ನೇ ಬಲಿ ಕೊಟ್ಟು ಬಸವಳಿದಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕಳಕಳಿಯನ್ನು ತೋರಿಸ್ತಾ ಇಲ್ಲ. ಈ ಹೋರಾಟಕ್ಕೆ ಮಣಿದಂತಹ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದರು. ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸನ್ನು ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ. B J P, J D S, Congress ಮೂರು ಜನರು ಚುನಾವಣೆ ಸಂದರ್ಭದಲ್ಲಿ ಅವರ ಪ್ರಣಾಳಿಕೆಗಳಲ್ಲಿ ಹಾಕ್ಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೇವೆ, ನಮ್ಮ ಅಧಿಕಾರಕ್ಕೆ ಬಂದರೆ ಅಂತೇಳಿ ಅಧಿಕಾರಕ್ಕೆ ಬಂದಂಥವರು ಅವರು ಮಲತಾಯಿ ಧೋರಣೆ ಮಾಡಿದರು. ಈಗ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರ ತೀರ್ಪು ಬಂದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅನುಷ್ಠಾನ ಮಾಡಬೇಕು, ವರ್ಗೀಕರಣವನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದೇನಾದರೂ ನೀವು ಇನ್ನೂ ತಡ ಮಾಡಿದರೆ, ವಿಳಂಬ ಮಾಡಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ, ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ಹೋರಾಟವನ್ನು ಮಾಡ್ತೇವೆ, ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಈ ಹೋರಾಟದ ಸಂದರ್ಭದಲ್ಲಿ ಏನಾದರೂ ಕೂಡ ಅನಾಹುತಗಳು ನಡೆದರೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ನ್ಯಾಯಾಂಗದ ಬಗ್ಗೆ ಗೌರವ ಇದ್ದರೆ ಕೂಡಲೇ ಮೀಸಲಾತಿಯನ್ನು ಜಾರಿ ಮಾಡಿ. ಈ ಪರಿಶಿಷ್ಟರ ಸಮಾಜದಲ್ಲಿ ನೂರೊಂದು ಪರಿಶಿಷ್ಟ ಜಾತಿಯವರಿದ್ದಾರೆ. ಈ ಮೀಸಲಾತಿನಲ್ಲಿ ನೂರೊಂದು ಜಾತಿಯವರಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ ಮೀಸಲಾತಿ ಅಂತೇಳಿದೆ. ಕಳೆದ ಎಪ್ಪತ್ನಾಲ್ಕು ವರ್ಷಗಳಿಂದ ಏನೇ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜ ಈ ಸಮಾಜದಲ್ಲಿ ಬಂಗಿ ಸಮಾಜ, ಜಾಡಮಾಲಿ ಸಮಾಜ, ಸಮಗಾರ, ಮಾದಿಗ, ದಕ್ಕಲ ಸಮಾಜ, ಡೋಹರ, ಈ ಥರ ಸಮಾಜಗಳಿದಾವ. ಇವರಿಗೊಂದು ಸಣ್ಣ ಉದ್ಯೋಗ ಕೂಡ ಸರ್ಕಾರದಲ್ಲಿ ದೊರಕಿಲ್ಲ. ಈ ರೀತಿಯ ಅಸ್ಪೃಶ್ಯತೆ, ಅಸಮಾನತೆ, ಶೋಷಣೆ ನಿವಾರಣೆಗೋಸ್ಕರ ಕೊಟ್ಟಂಥ ಮೀಸಲಾತಿ ಏನಿದೆ ಅದು ಸಂವಿಧಾನದ ಪರಿಕಲ್ಪನೆ, ಸಂವಿಧಾನದ ಆಶಯಗಳನ್ನು ನೋಡೋಕ್ಕೆ ಸಾಧ್ಯ ಆಗಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಮಹಾ ದೊಡ್ಡ ಮೋಸ, ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ದ್ರೋಹ. ಆಡಳಿತಕ್ಕೆ ಬಂದಂಥ ಸರ್ಕಾರಗಳು ತೀವ್ರ ಭ್ರಷ್ಟಾಚಾರ, ಮನೆತನದ ಆಡಳಿತ, ಸ್ವಜನ ಪಕ್ಷಪಾತ ಮಾಡೋದ್ರ ಮೂಲಕ ಇಡೀ ಸಮಾಜವನ್ನು ಶೋಷಣೆಗೆ ಗುರಿ ಮಾಡಿದೆ. ಕೂಲಿ ಕೂಲಿ ಕೂಡ ಮಾಡ್ಕೊಂಡು ಒಂದು ಹೊತ್ತಿಗೆ ಊಟ ಇರಲ್ಲ ಸಮಾಜಕ್ಕೆ. ಆ ಸಮಾಜಕ್ಕೆ ಮೀಸಲಾತಿ ಕೊಟ್ಟರೆ ಇವತ್ತು ಆ ಮೀಸಲಾತಿನ ವರ್ಗೀಕರಣ ಮಾಡ್ದಲ್ಲೇ ರಾಜಕೀಯ ಮಾಡ್ತಾ ಇದ್ದೀರಾ, ಮೀಸಲಾತಿಯನ್ನು ರಾಜಕೀಕರಣ ಮಾಡ್ತಾ ಇದ್ದೀರಾ, ರಾಜಕೀಯಕ್ಕೆ ಬಳಕೆ ಮಾಡ್ಕೊತಾ ಇದ್ದೀರಾ. ಕೂಡಲೇ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ, ನಮ್ಮ ಎ I C C ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳು, ನಮ್ಮ ಸಮಾಜದ ದೊಡ್ಡ ಮುಖಂಡರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಕೂಡಲೇ ನೀವು ಬಾಯಿ ಬಿಚ್ಚಬೇಕು. ನೀವು ಈ ವರ್ಗೀಕರಣದ ವಿರುದ್ಧ ನೀವು ಮಾತನ್ನಾಡಿದಿರಿ, ಇದು ಸರಿಯಲ್ಲ, ಯೋಗ್ಯವಲ್ಲ, ಸರಿಯಾದಂಥ ಕ್ರಮ ಅಲ್ಲ. ಕೂಡಲೇ ಕಾಂಗ್ರೆಸ್ನ ವರಿಷ್ಠರಾದಂಥ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಈ ಮೀಸಲಾತಿ ವರ್ಗೀಕರಣವಾದಕ್ಕೆ ನಾನು ಬದ್ಧನಾಗಿದ್ದೇನೆ, ನಾನು ಸಿದ್ಧನಾಗಿದ್ದೇನೆ, ನಾನು ರೆಡಿಯಾಗಿದ್ದೇನೆ ಅಂತ ಏನು ಪುಂಗಿ ಊದ್ತಾ ಇದ್ದೀರಿ ನಮ್ಮ ಮುಖ್ಯಮಂತ್ರಿಗಳು, ಅದೇನು ಅವಶ್ಯಕತೆ ಇಲ್ಲ. ಕೂಡಲೇ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ, ಸಚಿವ ಸಂಪುಟ ತೀರ್ಮಾನ ಮಾಡಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ. ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿ ಜೆ ಐರವರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಸ್ಪಷ್ಟವಾದಂಥ ಆದೇಶ ಮಾಡಿದ್ದಾರೆ ಮೀಸಲಾತಿ ವರ್ಗೀಕರಣದ ಬಗ್ಗೆ. ಯಾವುದೇ ಕೆನೆ ಪದರನ್ನು ಕೆನ್ಕೋತಾ ಇದ್ದೀರಿ, ಕೆನೆ ಪದರದ ಬಗ್ಗೆ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಸಂವಿ ಮೂಲ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕಕ್ಕೆ ಯಾವುದೇ ಮೀಸಲು ಕೆನೆ ಪದರದ ಅವಕಾಶ ಇಲ್ಲವೇ ಇಲ್ಲ ಅಂತ ಸಂವಿಧಾನದಲ್ಲಿ ಹೇಳಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದಿರಾ ಸಾಹನಿ ಕೇಸ್ನಲ್ಲಿ ಒಂಬತ್ತು ಜನ ನ್ಯಾಯಾಧೀಶರ ಪೀಠ ಈಗಾಗಲೇ ಪರಿಶಿಷ್ಟ ಜಾತಿಯವರಿಗೆ ಕೆನೆ ಪದರ ಬರಲ್ಲ ಅಂತ ಹೇಳಿದ್ದಾರೆ. ಮತ್ತು ಏನು ಸಂವಿಧಾನದಲ್ಲಿ ಹೇಳಿರುವಂಥದ್ದು ಈ ಮೀಸಲಾತಿ, ಪರಿಶಿಷ್ಟ ಮೀಸಲಾತಿ, ಇದು ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್, ಇದು ಸಮಕಾಲಿಕ ಪಟ್ಟಿ. ಈ ಸಮಕಾಲಿಕ ಪಟ್ಟಿ ಆಗಿರೋದ್ರಿಂದ ಕೇಂದ್ರ ಸರ್ಕಾರ only central government only deal this subject. ಕೇಂದ್ರ ಸರ್ಕಾರ ಏನು ತೀರ್ಮಾನ ತಗೊಂತದೋ ಅದು ಎಲ್ಲ ರಾಜ್ಯ ಸರ್ಕಾರಗಳು ತಗೊಬೇಕು. ಈಗಾಗಲೇ ಸನ್ಮಾನ್ಯ ಶ್ರೀ ಮೋದಿಜಿಯವರು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೆನೆಪದರ ಪರಿಶಿಷ್ಟ ಜಾತಿಯವ್ರಿಗೆ ಅಳವಡಿಸಲ್ಲ ನಾವು ಅಂತ. ಮತ್ತೇನು ನಿಮ್ಮ ಎಲ್ಲ ತನ್ ತಾಂತ್ರಿಕ ಅಡಚಣೆಗಳು, ಕಾನೂನು ಅಡಚಣೆಗಳು ನಿವಾರಣೆ ಆಗಿದೆ. ಜೊತೆಗೆ ಈ ಜಡ್ಜ್ಮೆಂಟಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದಂಥ ಸಂದರ್ಭದಲ್ಲಿ ಅಥವಾ ಮೀಸಲಾತಿಯ ವಿವಿಧ ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಆಂಧ್ರ, ಹರಿಯಾಣ, ಜಾರ್ಖಂಡು, ಇನ್ನು ಅನೇಕ ರಾಜ್ಯಗಳಲ್ಲಿ ಈ ಹೋರಾಟದ ಮೇಲೆ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಡೆದಂಥ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಅನೇಕ ಆಯೋಗಗಳಾಗಿದ್ದಾವೆ. ಹಲವಾರು ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟಿದ್ದಾವೆ. ಎರಡು ನ್ಯಾಯಾಲಯಗಳು ಪಂಚಪೀಠ ಸಂತೋಷ್ ಹೆಗ್ಡೆಜಿಯವರ ನೇತೃತ್ವದಲ್ಲಿ, ಜಸ್ಟಿಸ್ ಸಂತೋಷ್ ಜಿ ಹೆಗ್ಡೆ ಅವರ ನೇತೃತ್ವದಲ್ಲಿ ಐದು ಜನ ನ್ಯಾಯಾಧೀಶರ ಪೀಠ, ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ ಐದು ಜನರ ನ್ಯಾಯಾಧೀಶರ ಪೀಠ, ಮತ್ತು ಈಗ ಎಲ್ಲ ಆಯೋಗಗಳ ತೀರ್ಮಾನ ಮತ್ತು ಹೈಕೋರ್ಟ್ ತೀರ್ಮಾನ, ಏಳು ಜನರ ನ್ಯಾಯಾಧೀಶರ ತೀರ್ಮಾನ ಪೀಠ ತೀರ್ಪು ಕೊಟ್ಟಿದೆ. ಆ ತೀರ್ಪು ಕೊಡೋಂಥ ಸಂದರ್ಭದಲ್ಲಿ ಸಿ ಜೆ ಆರ್ ಅವರು ಸಂವಿಧಾನದ ಅನೇಕ ಕಾಲಮ್ಗಳನ್ನು ಟಚ್ ಮಾಡ್ತಾರೆ. ನಾನು ಮನವಿ ಮಾಡೋದು ಆ ಕಾಲಮಲ್ಲಿ ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಪರಿಶಿಷ್ಟ ಜಾತಿಯವರ ಮೀಸಲಾತಿ ಮೇಲೆ ಬೆಳಕು ಚೆಲ್ಲಿದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲೇಖ ಮಾಡ್ತಾರೆ. ಸಂವಿಧಾನದ ಕಾಲಮ್ಮು ಹತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೈದನೇ ಒಂದು, ಹದಿನೈದನೇ ನಾಲ್ಕು, ಹದಿನೈದನೇ ಎರಡು, ಹದಿನಾರನೇ ಎರಡು, ಹದಿನಾರನೇ ನಾಲ್ಕು ಮತ್ತು ಸಂವಿಧಾನದ ಅನುಚ್ಛೇದ ನಲವತ್ತಾರು, ಮುನ್ನೂರ ಮೂವತ್ತ ಐದು, ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೆರಡು, ಒಂದು, ಎರಡು ಎಲ್ಲನೂ ಕೂಡ ಉಲ್ಲೇಖ ಮಾಡ್ತಾರೆ. ಆ ಜಡ್ಜ್ಮೆಂಟಲ್ಲಿ ಐನೂರಕ್ಕೂ ಹೆಚ್ಚು ಇರುವಂಥ ಜಡ್ಜ್ಮೆಂಟಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಕೆಲವರು ಜಡ್ಜ್, ಒಂದು ಮೂರು ಜನ ಜಡ್ಜು, ಗವಾಯಿ ಅವರು, ಇತರರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೆನೆ ಪದರದ ಬಗ್ಗೆ. ಅದು ಅಬಿಕ್ಟ ಡಿಕ್ಟಮ್, ಏನು ನ್ಯಾಯಾಲಯದ ಆ ಸಂದರ್ಭಿಕ ವಿಶ್ಲೇಷಣೆ, ಅದನ್ನು ನೀವು ಕೆತ್ತಿಗೆ ದೊಡ್ಡದು ಮಾಡ್ದೇನೆ ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಜೊತೆಗೆ ಈ ಕೆನೆ ಪದರದ ವಿಚಾರನೇ ಇರಲಿಲ್ಲ, ಮಧ್ಯ ಸೇರಿಸಿರುವಂಥದ್ದು ಇದು. ಬರೀ ಮೀಸಲಾತಿ ವರ್ಗೀಕರಣದ ಬಗ್ಗೆ ಎಲ್ಲ ಆಯೋಗಗಳು ರಿಪೋರ್ಟ್ ಕೊಟ್ಟಿರೋದು, ಎಲ್ಲ ಹೈಕೋರ್ಟ್ಗಳಲ್ಲಿ ಆಗಿರೋದು. ಸುಮ್ಮನೆ ಮಧ್ಯ ಸೇರಿಸಿಬಿಟ್ಟು ನೀವು ವಿಳಂಬ ಮಾಡೋದಕ್ಕೆ ಲೀಗಲ್ ಒಪಿನಿಯನ್ ಕಳಿಸ್ತೀವಿ, ಅಲ್ಲಿ ಕಳಿಸ್, ಈ ಥರದ ವಿಚಾರಗಳನ್ನು ಬಿಟ್ಟು ಸಿದ್ದರಾಮಯ್ಯನವರ ಸರ್ಕಾರಗಳು ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ವರ್ಗೀಕರಣ ಮಾಡದೆ ಇಡೀ ರಾಜ್ಯದ ಉಗ್ರ ಹೋರಾಟವನ್ನು ಮಾಡ್ತೇವೆ. ನೀವು ನಮ್ಮನ್ನು ಪರಿಶಿಷ್ಟ ಜಾತಿ ವರ್ಗದವ್ರನ್ನ S C S T O B ಸಿಗಳನ್ನು ಬರೀ ವೋಟ್ ವೋಟ್ ಬ್ಯಾಂಕಾಗಿ ಓಟಿನ ರಾಜಕಾರಣಕ್ಕೆ ಬಳಸ್ಕೊಂಬಂದಿದ್ವಿ. ಮುಂದೆ ಇದು ನಡೆಯಲ್ಲ, ಮೀಸಲಾತಿ ವರ್ಗೀಕರಣ ಮಾಡಿ, ಇಲ್ಲಾಂದರೆ ನಿಮ್ಮ ಕುರ್ಚಿಯನ್ನು ಖಾಲಿ ಮಾಡಿ ಅನ್ನೋ ಹೋರಾಟವನ್ನು ಮುಂದೆ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ಜನಾಂದೋಲನ ಕಾರ್ಯಕ್ರಮಗಳನ್ನು ಉಗ್ರವಾಗಿ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ, ಸಿದ್ಧರಿದ್ದೇವೆ, ಭದ್ರ ಇದ್ದೇವೆ.
ಎಷ್ಟು ಜನ ಸೇರ್ಬೋದು ಸರ್?
ಅಣ್ಣ,
ಎಷ್ಟು ಜನ ಸೇರ್ಬೋದು ಮೈಸೂರಲ್ಲಿ?
ಎಲ್ಲ ಎಲ್ಲ ಜಿಲ್ಲೆಯಲ್ಲೂ ಸೇರಿಸಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಸೇರಿಸಿದ್ರೆ ಇದರಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷ ಜನ ಪಾಲ್ಗೊಳ್ತಾರೆ ಪ್ರತಿ ಜಿಲ್ಲೆಗಳಿಂದ.
ಮೈಸೂರು ಅಂದರೆ ಮೈಸೂರಲ್ಲಿ ಒಂದು ಮೈಸೂರಲ್ಲಿ ಒಂದು
ಮೈಸೂರಲ್ಲಿ ಒಂದು ಸಾವಿರ ಜನ ಸೇರ್ತಾರೆ. ಅರ್ಚನ್ ಕಾಲೇಜಿಂದ ಈ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಂಕರ್ ಅವರು ಮತ್ತು ವಿ ನಾಗರಾಜು ಅವರು
ಇಲ್ಲಿಂದ ಬೆಂಗಳೂರಿಗೆ ಎಷ್ಟು ಜನ ಹೋಗ್ತಾರೆ ಅಂತ ಕೇಳ್ತಾರೆ.
ಇಲ್ಲಿ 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 ಮಾಡ್ತಾರೆ. ಬೆಂಗಳೂರು ಲೋಕಲ್ ಜಿಲ್ಲಾಧಿಕಾರಿ ಕಚೇರಿಗೆ ಇಲ್ಲಿ ಮಾಡ್ತಾರೆ.
ಇಲ್ಲಿ ಮಾಡ್ತೀರಾ?
ಶಂಕರ್ ಅವ್ರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷ ಶಂಕರ್ ಅವ್ರ ನೇತೃತ್ವ ನಡೀತದೆ. ಈ ಕಾರ್ಯಕ್ರಮದಲ್ಲಿ ವಿ ನಾಗರಾಜ್ ಅವರು, ರಾಯನಹಳ್ಳಿ ಸ್ವಾಮಿಯವರು, ಮತ್ತು ಸ್ವಾಮಿ ಸ್ವಾಮಿ ಅಡಜನರವರು, ಮತ್ತು ಬಲ್ಲಯ್ಯ ಮೂಗೂರವರು, ಮತ್ತು ಗಿರೀಶ್ ಕುಮಾರ್ ಅವರು, ರವೀಶ್ ಎಮ್ಮಿಗರವರು, ಶ್ರೀನಿವಾಸ್ ಅವರು, ಮತ್ತು ರಾಜ್ಯ ಸಮಿತಿ ನಿರ್ದೇಶಕರು ಬೈಲೊನ್ನಯ್ಯನವರು, ಸಿ ಮಾದೇವರವರು.